Hi friends, welcome back to my YouTube channel. ನಾನು ಶಿಲ್ಪ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಆಗಿರೋದ್ರಿಂದ ಏನಾದರೂ ಸ್ಪೆಷಲ್ಲಾಗಿ ತಿಂಡಿ ಮಾಡೋಣ ಅಂತೇಳ್ಬಿಟ್ಟು ಬಾಣಲಿ ರೊಟ್ಟಿ ಮತ್ತು ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಚಟ್ನಿಗೆ ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಮುಂಚೆನೇ ಹುರಿದಿಟ್ಟಿರೋ ಶೇಂಗಾ ಬೀಜ ಇತ್ತು, ಅದನ್ನೇ ಸ್ವಲ್ಪ ಸೇರಿಸ್ಕೊಂಡು ಉಪ್ಪು ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಚಟ್ನಿನ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಚಟ್ನಿ ರೆಡಿ ಆಯಿತು. ಈಗ ನಾವು ರೊಟ್ಟಿ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಇದೆಲ್ಲದನ್ನು ಸೇರಿಸ್ಕೊತಿದ್ದೀನಿ. ನಂತರ ತುರಿದಿರೋ ಕ್ಯಾರೆಟನ್ನು ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಒಂದು ನಾಲ್ಕು ಜನಕ್ಕೆ ರೊಟ್ಟಿನ ಮಾಡ್ತಾಯಿದ್ದೀನಿ, ಹಂಗಾಗಿ ನಾನು ಇಷ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಶೇಂಗಾ ಬೀಜ ಹುರಿದ್ಬಿಟ್ಟು ಪೌಡ್ರು ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇದು ರೊಟ್ಟಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗಾಗಿ ಸೇರಿಸ್ಕೊತಾ ಇದ್ದೀನಿ. ನಂತರ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಬೇಕು. ಮುಂಚೆನೇ ನೀರನ್ನ ಸೇರಿಸ್ಕೊಳ್ಳೋಕೆ ಹೋಗಬಾರ್ದು. ಸೊಪ್ಪಲ್ಲಿ, ಕ್ಯಾರೆಟಲ್ಲಿ ಮತ್ತು ಈರುಳ್ಳಿ ಎಲ್ಲದರಲ್ಲೂ ನೀರಿನ ಅಂಶ ಇರುತ್ತೆ. ಹಂಗಾಗಿ ಅದನ್ನು ಫಸ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆ ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ನೋಡಿ ಈ ಥರ. ನೋಡಿ, ನಾನಿಲ್ಲಿ ಹಿಟ್ಟು ಕಲಿಸ್ಕೊಂಡಿದ್ದಾಯಿತು. ಈ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ನಂತರ ಒಂದು ಪ್ಲಾಸ್ಟಿಕ್ ಪೇಪರ್ನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನೀಟಾಗಿ ಅದನ್ನು ತಟ್ಕೊಂಡ್ಬಿಟ್ಟು ಬೇಯಿಸ್ಕೋಬೇಕು. ಹೆಂಚಿನ ಮೇಲೆ ಬೇಯಿಸೋ ವಿಡಿಯೋ ಇಲ್ಲಿ ಮಿಸ್ ಆಗಿದೆ. ನೋಡಿ, ಈ ರೀತಿ ಬಂದಿತ್ತು ರೊಟ್ಟಿ. ನಾವು ಟಿಫನ್ನ ಮುಗಿಸ್ಕೊಂಡು ನೇರ ಹೊರಟಿದ್ದು ನಮ್ಮ ತೋಟಕ್ಕೆ ಹೋಗಿ ಬರೋಣ ಅಂತೇಳ್ಬಿಟ್ಟು. ವೆದರ್ ಚೆನ್ನಾಗಿತ್ತು, ಹಾಗಾಗಿ ತೋಟ ಹೆಂಗಿದೆ ನೋಡ್ಕೊಂಬರೋಣ ಅಂತೇಳಿ ತೋಟಕ್ಕೆ ಬಂದ್ವಿ. ನೋಡಿ, ನಮ್ಮ ತೋಟದ ಹಿಂದ್ಗಡೆ ವ್ಯೂ ಈ ಥರ ಇದೆ. ಬೆಟ್ಟ ಇದೆ ಅಲ್ಲಿ, ತುಂಬ ಚೆನ್ನಾಗಿರುತ್ತೆ.
ಅದನ್ನೆಲ್ಲ ನೋಡಿಕೊಂಡು ತೋಟಕ್ಕೆ ಬಂದ್ವಿ. ನೋಡಿ, ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಒಳಗೆ ಬಂದರೆ ಅಡಿಕೆ ಗಿಡ ಈ ಥರ ಇದೆ. ಇದು ಸುಮಾರು ಒಂದು ನಾಲ್ಕೂವರೆ ವರ್ಷದ ಗಿಡ. ನಾಲ್ಕೂವರೆ ವರ್ಷಕ್ಕೆ ಈ ರೀತಿ ಬಂದಿದೆ. ನಾಲ್ಕೂವರೆಯಿಂದ ಐದು ವರ್ಷಕ್ಕೆಲ್ಲ ನಮ್ಮ ಹೊಲದಲ್ಲಿ ಫಸಲು ಬರುತ್ತೆ. ನೋಡಿ, ಇದು ಮೊದಲನೇ ಬೆಳೆ ಯಾವ ರೀತಿ ಬಂದಿದೆ ಅಂತೇಳಿ. ಚಿಕ್ಕ ಗಿಡ ಆದರೂ ಕೂಡ ಒಂಬಳೆ ಬಂದು ಆಲ್ರೆಡಿ ಫಸಲು ಬಂದಿದೆ. ಇನ್ನು ಮೊನ್ನೆ ಮೊನ್ನೆ ಇಟ್ಟಿದ್ದು ಅಂತ ಅನಿಸುತ್ತೆ, ಆದರೆ ಫಸಲು ಬಂದಿದೆ ಆವಾಗಲೇ. ಈ ವರ್ಷ ತುಂಬ ಚೆನ್ನಾಗಿ ಮಳೆ ಆಗ್ತಾಯಿದೆ, ಹಂಗಾಗಿ ತೋಟ ತುಂಬ ಚೆನ್ನಾಗಿದೆ, ಬೆಳೆ ಕೂಡ ತುಂಬ ಚೆನ್ನಾಗಿ ನಿಂತಿದೆ. ನೋಡಬೇಕು ಏನು ರೇಟ್ ಸಿಗುತ್ತೆ ಅಂತೇಳಿ ಗೊತ್ತಿಲ್ಲ. ತೋಟ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಮಳೆ ಗಾಳಿ ಇರೋದ್ರಿಂದ ತೋಟದಲ್ಲಿ ತೆಂಗಿನಕಾಯಿ ಬಿದ್ದಿರುತ್ತೆ, ಸುಮಾರು ಕಾಯಿ ಬಿದ್ದಿತ್ತು. ಹೆಚ್ಚು ಕಡಿಮೆ ಒಂದು ಐವತ್ತು ಕಾಯಿ ಬಿದ್ದಿತ್ತು. ಕಾಯಿನೆಲ್ಲ ಆರಿಸ್ಕೊಂಡು ಮನೆ ಒಳಗೆ ಹಾಕಬೇಕು ಅಂತ ಹೇಳ್ಬಿಟ್ಟು ಎಲ್ಲದನ್ನು ಒಂದತ್ರ ಕಲೆಕ್ಟ್ ಮಾಡಿ ಚೀಲದಲ್ಲಿ ತುಂಬ್ಕೊಂಡು ಬಂದು ಮನೆ ಒಳಗೆ ಹಾಕಿದ್ವಿ. ಅಡಿಕೆ ತೋಟದ ಬಗ್ಗೆ ನನಗೆ ಗೊತ್ತಿರೋವಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅಡಿಕೆ ತೋಟ ಬೆಳೆಸೋದು ಒಬ್ಬ ರೈತನಿಗೆ ದೀರ್ಘಕಾಲದ ಪರಿಶ್ರಮ. ರೈತ ತಾಳ್ಮೆ ಮತ್ತು ಬಂಡವಾಳ ಇದ್ದರೆ ಮಾತ್ರ ತೋಟ ಬೆಳ್ಸೋಕ್ಕೆ ಸಾಧ್ಯ. ಅಡಿಕೆ ಸಸಿ ನೆಟ್ಟ ತಕ್ಷಣ ಯಾವುದೇ ರೀತಿಯ ಆದಾಯ ಬರೋದಿಲ್ಲ. ಐದರಿಂದ ಎಂಟು ವರ್ಷದವರೆಗೆ ಅಡಿಕೆಯಿಂದ ಯಾವುದೇ ಆದಾಯ ಇರೋದಿಲ್ಲ. ಗಿಡಗಳಿಗೆ ನೀರಿನ ವ್ಯವಸ್ಥೆ, ಗೊಬ್ಬರ ಹಾಕೋದು, ಕಳೆ ತೆಗೆಸೋದು, ಕೀಟ ರೋಗಗಳಿಂದ ಗಿಡಗಳನ್ನು ಕಾಪಾಡ್ಕೊಳ್ಳೋದು ಇದೇ ಆಗಿರುತ್ತೆ. ತೋಟದ ಕೊಯ್ಲು ಸ್ಟಾರ್ಟ್ ಆದಾಗ ಮಾತ್ರ ಅದರಿಂದ ನಾವು ಆದಾಯನ ನಿರೀಕ್ಷೆ ಮಾಡ್ಬೋದು. ಅದರಲ್ಲೂ ಮಾರುಕಟ್ಟೆಯಲ್ಲಿ ಅಡಿಕೆಗೆ ಉತ್ತಮ ಬೆಲೆ ಸಿಕ್ಕರೆ ಮಾತ್ರ ರೈತನ ಪರಿಶ್ರಮ ಸಾರ್ಥಕ ಆಗುತ್ತೆ. ತೋಟ ತುಂಬ ಮಳೆ ಬಂದರೂ ತೋಟಕ್ಕೆ ಕಷ್ಟ, ಮಳೆ ಬರದೇ ಇದ್ದರೂ ಕೂಡ ತೋಟಕ್ಕೆ ಕಷ್ಟ ಆಗುತ್ತೆ. ತುಂಬ ಮಳೆ ಬಂದರೆ ಬೆಳೆ ಬರೋ ಅಂಥ ಟೈಮಲ್ಲಿ ಅಡಿಕೆ ಹರಳೆಲ್ಲ ಉದುರೋಗುತ್ತೆ, ಅಥವಾ ಗೊನೆ ಬರೋ ಟೈಮಲ್ಲಿ ಏನಾದರೂ ಮಳೆ ಬರದೇ ಇದ್ದರೂ ಕೂಡ ನೀರಿನ ಪೂರೈಕೆ ಕಡಿಮೆ ಆಗಿ ಯಾವುದೇ ಫಸಲು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಒಬ್ಬ ರೈತ ಅಡಿಕೆ ತೋಟ ಬೆಳೆಸೋದ್ರಲ್ಲಿ ಶ್ರಮ, ತಾಳ್ಮೆ ಮತ್ತು ಬಂಡವಾಳ ಮತ್ತು ಬದುಕಿನ ಹೋರಾಟದ ಫಲನೇ ಈ ತೋಟ ಆಗಿರುತ್ತೆ. ಅಡಿಕೆ ತೋಟ ಫಲ ನೀಡಿ ಒಳ್ಳೆ ಬೆಲೆ ಸಿಕ್ಕಾಗ ಮಾತ್ರ ರೈತನ ಪರಿಶ್ರಮ ಸಾರ್ಥಕ ಆಗುತ್ತೆ. ನಾವು ಕೂಡ ಅದೇ ನಿರೀಕ್ಷೆಯಲ್ಲೇ ಇದ್ದೀವಿ. ನೋಡೋಣ ಏನಾಗುತ್ತೆ ಅಂತೇಳಿ. ಒಟ್ಟಿನಲ್ಲಿ ನಾನು ಕೊನೆಯದಾಗಿ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ರೈತನ ಪರಿಶ್ರಮವನ್ನು ಗೌರವಿಸುವುದು ಪ್ರತಿಯೊಬ್ಬರ ಅಂದರೆ ನಮ್ಮೆಲ್ಲರ ಜವಾಬ್ದಾರಿ. ರೈತನ ಬದುಕು ಸಮೃದ್ಧಿ ಆದಾಗ ಮಾತ್ರ ಸಮಾಜದ ಸಮೃದ್ಧಿ ಆಗುತ್ತದೆ. ದೇಶದ ಎಲ್ಲ ರೈತರಿಗೆ ಒಳ್ಳೆಯದಾಗಲಿ. ಮಳೆ ತುಂಬ ಚೆನ್ನಾಗಿ ಬರ್ತಿದೆ, ಬೆಳೆ ಕೂಡ ಅಷ್ಟೇ ಚೆನ್ನಾಗಿ ಬರಲಿ, ಮಾರುಕಟ್ಟೆಯಲ್ಲಿ ಒಳ್ಳೆ ರೇಟ್ ಸಿಗಲಿ ಅಂತೇಳಿ ಆಶಿಸೋಣ. ನೋಡಿ, ಇದು ನಮ್ಮ ಹಲಸಿನ ಮರದಲ್ಲಿ ಬಿಟ್ಟಿರೋ ಹಣ್ಣು. ಗಾಳಿ ಮಳೆಗೆ ಹಣ್ಣಾಗಿ ತಂತಾನೇ ಉದುರೋಗಿತ್ತು. ಮತ್ತು ಅಡಿಕೆಕಾಯಿ ಕೂಡ ಗಾಳಿಗೆ ಬಿದ್ದೋಗಿತ್ತು. ಅದನ್ನೆಲ್ಲ ಅಳಿಲು ಎಲ್ಲ ಮೇಲೆಲ್ಲ ಕಿತ್ತಾಕಿತ್ತು. ಅದನ್ನು ಆರಿಸ್ಕೊಂಡು ಕರ್ಬೇವಿನ ಸೊಪ್ಪು, ಮನೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಿತ್ತು, ಅದನ್ನು ಕಿತ್ಕೊಂಡು ಓ ಮನೆಗೆ ಹೊರಡೋಣ ಅಂತೇಳಿ ಹೊರಟ್ವಿ. ನಮ್ಮ ಹೊಲದ ಹಿಂದೆಯೇ ಕೆರೆ ಇದೆ. ಆ ಕೆರೆ ಏರಿ ಮೇಲಿಂದ ನಮ್ಮ ತೋಟನ ನೋಡಿದರೆ ಈ ರೀತಿ ಕಾಣುತ್ತೆ. ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ಕೆರೆ ಏರಿ. ಮಳೆ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ಕೆರೆಗೆ ಒಳ್ಳೆ ನೀರು ಬಂದಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದು ಮರಿಬೇಡಿ. Thank you.